ದೇಶದಲ್ಲಿ ಮೋದಿ ಅಲೆ ಪ್ರಬಲವಾಗಿ ಬೀಸ್ತಾ ಇದೆ. ಈ ಬಾರಿನೂ ಕೇಂದ್ರದಲ್ಲಿ NDA ಅಧಿಕಾರಕ್ಕೆ ಬರುತ್ತೆ, 400 ಕ್ಷೇತ್ರಗಳನ್ನು ಗೆಲ್ಲುತ್ತೆ NDA ಮೈತ್ರಿಕೂಟ. ಕರ್ನಾಟಕದಲ್ಲಿ 25 ಕ್ಷೇತ್ರಗಳನ್ನು ಗೆಲ್ಲುತ್ತೆ, 28 ಗೆದ್ದರೂ ಆಶ್ಚರ್ಯ ಪಡಬೇಕಿಲ್ಲ ಅಂತ BJP ನಾಯಕರು, JDS ನಾಯಕರು ಮತ್ತು ಹಲವು ರಾಷ್ಟ್ರೀಯ ಸಂಸ್ಥೆಗಳು ಸಮೀಕ್ಷೆಗಳನ್ನು ಮಾಡಿ ರಿಪೋರ್ಟನ್ನು ಬಿಡುಗಡೆ ಮಾಡಿದೆ. ಆದರೆ ಪರಿಸ್ಥಿತಿ ಆ ರೀತಿ ಇಲ್ಲ. ಕರ್ನಾಟಕದಲ್ಲಿ ಈ ಬಾರಿ ಸಿದ್ದರಾಮಯ್ಯನವರ ಸುನಾಮಿ ಅಪ್ಪಳಿಸುತ್ತೆ ಅಂತೇಳಿ ರಾಷ್ಟ್ರೀಯ ಸಂಸ್ಥೆಯೊಂದು ತನ್ನ ಸಮೀಕ್ಷೆಯನ್ನು ಮಾಡಿ ಈಗ ವರದಿಯನ್ನು ಬಿಡುಗಡೆ ಮಾಡಿದೆ. ಫೆಬ್ರವರಿ ತಿಂಗಳಲ್ಲೂ ಒಂದು ಸಮೀಕ್ಷೆಯನ್ನು ಮಾಡಿ ವರದಿಯನ್ನು ಬಿಡುಗಡೆ ಮಾಡಿತ್ತು. ಆ ವರದಿನಲ್ಲೂ ಕರ್ನಾಟಕದಲ್ಲಿ ಕಾಂಗ್ರೆಸ್ ಪಕ್ಷನೇ ಮೊದಲನೇ ಸ್ಥಾನದಲ್ಲಿರುತ್ತೆ, ನಂತರದ ಸ್ಥಾನ BJP ಮತ್ತು JDS ಮೈತ್ರಿಗೆ ಸಿಗತ್ತೆ ಅನ್ನೋ ಒಂದು ರಿಪೋರ್ಟನ್ನು ಕೊಟ್ಟಿತ್ತು. ಅದಾದ ಒಂದೇ ತಿಂಗಳಿಗೆ ಮತ್ತೊಂದು ಸರ್ವೆಯನ್ನು ಮಾಡಿ ಈಗ ಮಾರ್ಚ್ ತಿಂಗಳಲ್ಲಿ ಯಾವ ರೀತಿ ಪರಿಸ್ಥಿತಿ ಬಂದಿದೆ ಕರ್ನಾಟಕದಲ್ಲಿ ಅನ್ನೋದ್ರ ಬಗ್ಗೆ ಈಗ ಸರ್ವೆಯನ್ನು ಮಾಡಿ ರಿಪೋರ್ಟನ್ನು ಬಿಡುಗಡೆ ಮಾಡಿದೆ. ಈ ಪ್ರತಿಷ್ಠಿತ ಸಂಸ್ಥೆ ನಡೆಸಿರುವಂತಹ ಸರ್ವೆನಲ್ಲಿ ಕರ್ನಾಟಕದಲ್ಲಿ ಸಿದ್ದರಾಮಯ್ಯನವರ ಸುನಾಮಿ ಅಪ್ಪಳಿಸೋದು ಖಚಿತ, ಕರ್ನಾಟಕದಲ್ಲಿ ಕಾಂಗ್ರೆಸ್ ಪಕ್ಷ 17 ಕ್ಷೇತ್ರವನ್ನು ಗೆಲ್ಲತ್ತೆ ಅಂತೇಳಿ ತನ್ನ ವರದಿಯನ್ನು ಕೊಡ್ತಾ ಇದೆ. ಕರ್ನಾಟಕ ವಿಧಾನಸಭಾ ಚುನಾವಣೆಯಲ್ಲಿ ಏನು ಫಲಿತಾಂಶ ಬರುತ್ತೆ ಅಂತ ಕರಾರುವಕ್ಕಾಗಿ ನಂಬರ್ಸ್ ಕೊಟ್ಟಿದ್ದಂತಹ ಲೋಕ್ಪೋಲ್ ಸರ್ವೆನಲ್ಲಿ ಮತ್ತೆ ಕರ್ನಾಟಕದಲ್ಲಿ ಸಿದ್ದು ಕಮಾಲ್ ಮಾಡ್ತಾರೆ, ಲೋಕಸಭಾ ಚುನಾವಣೆಯಲ್ಲೂ ಸಿದ್ದರಾಮಯ್ಯನವರ ಸುನಾಮಿ ವರ್ಕೌಟ್ ಆಗತ್ತೆ, ಕಾಂಗ್ರೆಸ್ ಪಕ್ಷ 15ರಿಂದ 17 ಸ್ಥಾನವನ್ನು ಗೆದ್ದು ಮೊದಲನೇ ಸ್ಥಾನದಲ್ಲಿರತ್ತೆ. ಇನ್ನು ಕಳೆದ ಬಾರಿ 25 ಕ್ಷೇತ್ರಗಳಲ್ಲಿ ಗೆದ್ದು ಬೀಗಿದಂಥ BJP ಈ ಬಾರಿ JDS ಜೊತೆ ಕೈ ಜೋಡಿಸಿನೂ ಕೂಡ 11ರಿಂದ 13 ಕ್ಷೇತ್ರಗಳಲ್ಲಿ ಗೆಲ್ಲಬಹುದು ಅಷ್ಟೇ ಅಂತೇಳಿ ಲೋಕ್ಪೋಲ್ ಸರ್ವೆ ತಿಳಿಸ್ತಾ ಇದೆ. ಇದು ಈಗ BJP ಮತ್ತು JDS ನಾಯಕರಿಗೆ ಭರ್ಜರಿ ಶಾಕ್ ಆಗಿರೋದು. ಫೆಬ್ರವರಿ ತಿಂಗಳಲ್ಲಿ ಸಮೀಕ್ಷೆಯನ್ನು ಮಾಡಿ ಇದೇ ಲೋಕ್ಪೋಲ್ ಸಂಸ್ಥೆ ಒಂದು ವರದಿಯನ್ನು ಬಿಡುಗಡೆ ಮಾಡಿತ್ತು. ಆಗ ಕರ್ನಾಟಕದಲ್ಲಿ ಕಾಂಗ್ರೆಸ್ ಪಕ್ಷ 12ರಿಂದ 14 ಕ್ಷೇತ್ರ ಗೆಲ್ಬೋದು, BJP 10ರಿಂದ 12 ಕ್ಷೇತ್ರಗಳನ್ನು ಗೆಲ್ಬೋದು, JDS 1 ಅಥವಾ 2 ಕ್ಷೇತ್ರವನ್ನು ಗೆಲ್ಬೋದು ಅಂತ ಹೇಳಿತ್ತು. ಅದಾದ ಒಂದೇ ತಿಂಗಳಿಗೆ ಕರ್ನಾಟಕದಲ್ಲಿ ಪರಿಸ್ಥಿತಿ ಮತ್ತಷ್ಟು ಬದಲಾಗಿದೆ. ಕಾಂಗ್ರೆಸ್ ಪಕ್ಷ ನೀಡಿದಂಥ ಪ್ರಣಾಳಿಕೆ ಮತ್ತು ಕರ್ನಾಟಕದಲ್ಲಿ ಸಿದ್ದರಾಮಯ್ಯನವರ ನೇತೃತ್ವದ ಸರ್ಕಾರ ಜನರಿಗೆ ನೀಡುತ್ತಿರುವ ಕೊಡುಗೆಗಳು, ಈ ಎಲ್ಲ ಆಧಾರದ ಮೇಲೆ ಪರಿಸ್ಥಿತಿ ಬದಲಾಗಿದೆ. ಕರ್ನಾಟಕದಲ್ಲಿ ಕಾಂಗ್ರೆಸ್ ಪಕ್ಷ ಕಮ್ಮಿ ಅಂದರೂ 17 ಕ್ಷೇತ್ರಗಳನ್ನು ಗೆದ್ದೇ ಗೆಲ್ಲತ್ತೆ ಅಂತೇಳಿ ಲೋಕ್ಪೋಲ್ ಸಂಸ್ಥೆ ಸ್ಪಷ್ಟವಾಗಿ ಹೇಳ್ತಾ ಇದೆ. ಇನ್ನು ಲೋಕ್ಪೋಲ್ ಪ್ರಕಾರ ಯಾಕೆ ಕರ್ನಾಟಕದಲ್ಲಿ ಕಾಂಗ್ರೆಸ್ ಪಕ್ಷ ಅತಿ ಹೆಚ್ಚು ಸ್ಥಾನಗಳನ್ನು ಗೆಲ್ಬೋದು ಅನ್ನೋದ್ರ ಬಗ್ಗೆನೂ ವರದಿಯನ್ನು ಕೊಟ್ಟಿದೆ. ಕರ್ನಾಟಕದಲ್ಲಿ ಅಹಿಂದ ವರ್ಗ ಈ ಬಾರಿ ಕಾಂಗ್ರೆಸ್ ಪಕ್ಷಕ್ಕೆ ಭರ್ಜರಿಯಾಗಿ ಕೈ ಹಿಡಿಯತ್ತೆ. ಅಹಿಂದ ಮತದಾರರು ಕಾಂಗ್ರೆಸ್ಗೆ ತಮ್ಮ ಸಂಪೂರ್ಣ ಬೆಂಬಲವನ್ನು ಕೊಡ್ತಾರೆ. ಜೊತೆಗೆ ಸಿದ್ದರಾಮಯ್ಯನವರ ಸರ್ಕಾರ ಜಾರಿಗೆ ತಂದಿರುವ 5 ಗ್ಯಾರಂಟಿಗಳು ರಾಜ್ಯದ ಜನರ ಮನಸ್ಸನ್ನು ಗೆದ್ದಿದೆ. ಆ ಗ್ಯಾರಂಟಿಗಳು ಕೂಡ ಈ ಲೋಕಸಭಾ ಚುನಾವಣೆಯಲ್ಲಿ ಕಾಂಗ್ರೆಸ್ ಪಕ್ಷಕ್ಕೆ ಅತಿ ದೊಡ್ಡ ಲಾಭವನ್ನು ತಂದು ಕೊಡುತ್ತೆ. ಮತ್ತು BJP ಮತ್ತು JDS ಕಾರ್ಯಕರ್ತರ ನಡುವೆ ಸಮನ್ವಯತೆಯ ಕೊರತೆ ಇದೆ. ಇದು ಕೂಡ ಕಾಂಗ್ರೆಸ್ ಪಕ್ಷಕ್ಕೆ ಪ್ಲಸ್ ಪಾಯಿಂಟ್. ಹಳೆ ಮೈಸೂರು ಭಾಗದಲ್ಲಿ JDS ಮತ್ತು BJP ಕಾರ್ಯಕರ್ತರು ಒಟ್ಟಾಗಿ ಕೆಲಸ ಮಾಡ್ತಾ ಇಲ್ಲ.
ಮೇಲ್ನೋಟಕ್ಕೆಲ್ಲವೂ ಸರಿ ಇದೆ ಅಂತ ಅಂದರೂ ಕೂಡ ಒಳೊಳಗಡೆನೆ ಒಬ್ಬರಿಗೊಬ್ಬರು ಕಚ್ಚಾಡ್ತಾ ಇದ್ದಾರೆ. ಹಾಸನ, ತುಮಕೂರು, ಮೈಸೂರು, ಮಂಡ್ಯ ಈ ರೀತಿ ಪ್ರಮುಖ ಜಿಲ್ಲೆಗಳಲ್ಲೇ ಅವರಿಬ್ಬರ ನಡುವಿನ ಮುಸುಕಿನ ಗುದ್ದಾಟವನ್ನು ಗಮನಿಸ್ಬೋದು. ಆ ವಿಚಾರದ ಬಗ್ಗೆನೂ ಲೋಕ್ಪೋಲ್ ಸಮೀಕ್ಷೆಯನ್ನು ಮಾಡಿ ಯಾಕೆ ಕಾಂಗ್ರೆಸ್ ಪಕ್ಷಕ್ಕೆ ಹೆಚ್ಚು ಕ್ಷೇತ್ರ ಬರುತ್ತೆ, BJP ಯಾಕೆ ಕಡಿಮೆ ಕ್ಷೇತ್ರವನ್ನು ಗೆಲ್ಲತ್ತೆ ಅಂತೇಳಿ ವರದಿಯನ್ನು ಕೊಟ್ಟಿದೆ. ಲೋಕ್ಪೋಲ್ ಸಮೀಕ್ಷೆ ನೀಡಿರುವ ವರದಿಯಂತೆ ಕರ್ನಾಟಕದಲ್ಲಿ ಕಾಂಗ್ರೆಸ್ ಪಕ್ಷವೇ ಅತಿ ಹೆಚ್ಚು ಕ್ಷೇತ್ರಗಳನ್ನು ಗೆಲ್ಲತ್ತಾ, ಕಾಂಗ್ರೆಸ್ 15ರಿಂದ 17 ಕ್ಷೇತ್ರಗಳನ್ನು ಗೆದ್ದು ಮೊದಲನೇ ಸ್ಥಾನದಲ್ಲಿರುತ್ತಾ, BJP ಮತ್ತು JDS ಮೈತ್ರಿ 11ರಿಂದ 13 ಕ್ಷೇತ್ರಗಳನ್ನು ಪಡೆದು ಎರಡನೇ ಸ್ಥಾನಕ್ಕೆ ಬರುತ್ತಾ. ಲೋಕ್ಪೋಲ್ ಸಮೀಕ್ಷೆ ಬಗ್ಗೆ ನಿಮ್ಮ ಅಭಿಪ್ರಾಯವೇನು ಅನ್ನೋದನ್ನು ಕಮೆಂಟ್ ಮಾಡಿ ಹಾಗೂ ತಪ್ಪದೇ ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಮಾಡಿ.